ಅತ್ಯಾಚಾರ ಕೇಸಲ್ಲಿ munirathna ಈಗಾಗಲೇ ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದಾರೆ. ಈಗ ಜೈಲಿನಿಂದ ಕಸ್ಟಡಿಗೆ ತೆಗೆದುಕೊಂಡಿರುವಂತ. ಸೊ ಇವತ್ತು ಅತ್ಯಾಚಾರ ಕೇಸಲ್ಲಿ munirathna ಜಾಮೀನು ಅರ್ಜಿಯನ್ನು ಸಲ್ಲಿಸಿದ್ದಾರೆ, ಅದರ ವಿಚಾರಣೆ ಆಗತ್ತೆ. ಇವತ್ತು ಸಿಸಿಎಚ್ ನ್ಯಾಯಾಲಯದಲ್ಲಿ ಅರ್ಜಿಯ ವಿಚಾರಣೆ ಇದೆ. ವಾದ ಪ್ರತಿವಾದ ಆದ ಬಳಿಕ ವಿಚಾರಣೆಯನ್ನ ಮುಂದೂಡಿಕೆ ಮಾಡುವಂತ ಸಾಧ್ಯತೆ ಹೆಚ್ಚಾಗಿದೆ. ಇವತ್ತು ಆಕ್ಷೇಪಣೆಯನ್ನ ಸಲ್ಲಿಸುವಂತ ಸಾಧ್ಯತೆ ಹೆಚ್ಚಾಗಿರುವಂಥದ್ದು SIT ಪರ ವಕೀಲರು. ಯಾಕೆಂದ್ರೆ ಮತ್ತಷ್ಟು ವಿಚಾರಣೆ ಆಗಬೇಕಾಗತ್ತೆ. ಇವತ್ತು ಅರ್ಜಿಯ ವಿಚಾರಣೆ ಆಗತ್ತೆ, ಅಲ್ಲಿ ವಾದ ಪ್ರತಿವಾದ ಆಗಬಹುದು. ವಾದ ಪ್ರತಿವಾದ ಆದ ನಂತರ SIT ಪರವಾಗಿರುವಂಥ ವಕೀಲರು ಏನು ಹೇಳ್ತಾರೆ, ಮತ್ತಷ್ಟು ವಿಚಾರಣೆ ಆಗಬೇಕು, ಕಸ್ಟಡಿಗೆ ನೀಡಿ, ಕಸ್ಟಡಿಗೆ ತೆಗೆದುಕೊಂಡಿದ್ದೇವೆ, ಇನ್ನಷ್ಟು ವಿಚಾರಣೆ ಆಗಬೇಕು ಅಂತ ಹೇಳಿದಾಗ ಜಾಮೀನು ಸಿಗೋದು ಬಹಳ ಕಷ್ಟ. ಸೊ ಹಾಗಾಗಿ ಅತ್ಯಾಚಾರ ಕೇಸಲ್ಲಿ ಬೇಲ್ ಅಪ್ಲಿಕೇಶನ್ ಅನ್ನು ಹಾಕಲಾಗಿದೆ, ಅದರ ವಿಚಾರಣೆ ಆಗಬೇಕು. ಮತ್ತೊಂದು ಕಡೆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಈಗಾಗಲೇ ರೆಡಿ ಆಗಿರುವಂಥದ್ದು, ವಿಚಾರಣೆಯನ್ನು ಮಾಡೋದಕ್ಕೆ ಕಸ್ಟಡಿಗೆ ತೆಗೆದುಕೊಂಡಿದ್ದಾರೆ ಪೊಲೀಸರು. ವಿಚಾರಣೆ ಒಂದು ಕಡೆ ನಡೀತಾ ಇದೆ, ಅಂದರೆ ಈ ಕೇಸ್ನ ಸಂಬಂಧಪಟ್ಟಂತೆ ವಿಚಾರಣೆ, ಮತ್ತೊಂದು ಬೇಲ್ ಅರ್ಜಿಯ ವಿಚಾರಣೆ ಇವತ್ತು ನಡೆಯುತ್ತೆ. ಸೊ ಇವತ್ತು ಸಿಸಿಎಚ್ ನ್ಯಾಯಾಲಯದಲ್ಲಿ ಆ ಅರ್ಜಿಯ ವಿಚಾರಣೆ ಆಗುತ್ತೆ. ವಾದ ಪ್ರತಿವಾದ ಆದ ನಂತರ ಮುಂದೂಡಿಕೆ ಆಗುವಂಥ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ಸೊ ಹಂಗಾಗಿ ಕಾಲಾವಕಾಶ ಕೋರಬಹುದು, ಸದ್ಯಕ್ಕೆ ವಿಚಾರಣೆ ಆಗಬೇಕು, ಸಮಯ ಕೊಡಿ ಅಂತೇಳಿ SIT ಪರವಾಗಿರುವಂಥ ವಕೀಲರು ವಾದವನ್ನು ಮಂಡಿಸಬಹುದು. ಹಾಗಾಗಿ ನ್ಯಾಯಾಲಯ ನ್ಯಾಯಾಧೀಶರು ಏನು ಮಾಡಬಹುದು ಅಂತಂದರೆ ಮತ್ತಷ್ಟು ಅಂದರೆ ಅವರ ಅರ್ಜಿಯ ವಿಚಾರಣೆಯನ್ನು ಮುಂದೂಡಿಕೆ ಮಾಡೋದಕ್ಕೆ ಅವಕಾಶ ಇರುತ್ತೆ. ಹಂಗೆ ಆಗಬಹುದು, ಹಂಗಾಗೋದಕ್ಕೆ ಸಾಧ್ಯತೆ ಇದೆ. ಬಟ್ ಒಟ್ಟಿನಲ್ಲಿ ಇವತ್ತು ಇವರ ಭವಿಷ್ಯ ಅಂತೂ ನಿರ್ಧಾರ ಆಗತ್ತೆ. ಏನಾಗುತ್ತೋ, ಬೇಲ್ ಸಿಗತ್ತಾ ಸಿಗಲ್ವೋ ಅನ್ನೋದು ಗೊತ್ತಾಗತ್ತೆ. ಸಿಗೋದು ತೀರಾ ಕಡಿಮೆನೆ, ಯಾಕಂದರೆ ನಿನ್ನೆ ತಾನೇ SIT ಅವರು ವಶಕ್ಕೆ ಪಡೆದಿದ್ದಾರೆ. ಹಂಗಾಗಿ ವಿಚಾರಣೆ ಆಗಬೇಕಾಗತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, Victory digital number 167ರಲ್ಲಿ ನೋಡಿ ಆನಂದಿಸಿ.